ಪಿತನ, ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೆನ್. ಸಿಂಹದ ಮೇಲೂ ಸರ್ಪದ ಮೇಲೂ ನಡೆದೇ ಸಾಗುವೆ, ಸಿಂಹದ ಮೇಲೂ ಸರ್ಪದ ಮೇಲೂ ನಡೆದೇ ಸಾಗುವೆ, ವೈರಿಯ ಸಕಲ ಶಕ್ತಿಯ ಜಯಿಸಲು ಅಧಿಕಾರ ನಮಗುಂಟು, ವೈರಿಯ ಸಕಲ ಶಕ್ತಿಯ ಜಯಿಸಲು ಅಧಿಕಾರ ನಮಗುಂಟು. ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ, ಹಲ್ಲೆಲೂಯಾ ಆನಂದವೇ. ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ, ನಾ ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ. ಎಂದು ಆನಂದ ನನ್ನೇಸು ನೀಡುವ, ಎಂದು ಆನಂದ ನನ್ನೇಸು ನೀಡುವ. ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ, ಸ್ತುತಿಸುವೆ ಸ್ತುತಿಸುವೆ ಸ್ತುತಿಸುತ್ತಲೇ ಇರುವೆ. ಹೌದು ಪ್ರಿಯ ಸಹೋದರ ಸಹೋದರಿಯರೇ, ಈ ದಿನದ ಮುಂಜಾನೆಯ jeevaswara ಕೀರ್ತನೆಗಳು 2 ವಚನ 1-6 ಸ್ವಲ್ಪ ಓದೋಣ. ಇದರ ಟೈಟಲ್ ಅಭಿಷಕ್ತನ ಆಧಿಪತ್ಯ. ದೇವರಿಂದ ಆಯ್ಕೆ ಮಾಡಲ್ಪಟ್ಟ ಅಭಿಷಕ್ತನ ಮೇಲೆ ಇರುವಂತ ಒಂದು ಅಧಿಕಾರ ಮತ್ತು ಆಧಿಪತ್ಯ. ದೇವರು ತನ್ನ ಅಭಿಷಕ್ತರಿಗೆ ಕೊಡುವಂತ ವಿಶೇಷವಾದ ಸಂರಕ್ಷಣೆ. ಅದ್ಭುತಕರವಾದ ವಚನ. ಇವತ್ತು ನಾವೆಲ್ಲರೂ ಕ್ರಿಸ್ತೇಸುವಿನಿಂದ ಅಭಿಷೇಕಿಸಲ್ಪಟ್ಟಿದ್ದೇವೆ. ನಮ್ಮೊಳಗೆ ಯೇಸುವಿನ ಅಭಿಷೇಕ, ಪವಿತ್ರಾತ್ಮರ ಅಭಿಷೇಕ ಇದೆ. ಈ ಅಭಿಷೇಕನಿಗೆ ದೊರಕುವ ಆಧಿಪತ್ಯ ಅಥವಾ ವಿಶೇಷವಾದ ಸಂರಕ್ಷಣೆ, ಅದನ್ನು ಗುರುತಿಸಿ ನಾವು ಅದನ್ನು ಆಶೀರ್ವಾದವಾಗಿ ಹೊಂದಿಕೊಳ್ಳೋಣ. Praise the Lord. ದೊಂಬಿ ಏಳುವುದೇಕೆ ಅನ್ಯ ದೇಶ ವಿದೇಶಗಳು, ಕುತಂತ್ರ ಹೂಡುವುದೇಕೆ ಅನ್ಯ ಜಾತಿ ಜನಾಂಗಗಳು? ದೇವನಿಗೂ ಅವನ ಅಭಿಷಕ್ತನಿಗೂ ವಿರುದ್ಧವಾಗಿ ನಿಂತಿಹರು ನೃಪರು ಸಮರ ಸನ್ನದ್ಧರಾಗಿ, ಸಮಾಲೋಚಿಸಿಹರು ಸಚಿವರು ರಹಸ್ಯವಾಗಿ. ದೇವನಿಗೂ ದೇವರಿಂದ ಅಭಿಷೇಕಿಸಲ್ಪಟ್ಟ ದೇವ ಸೇವಕರಿಗೂ ವಿರುದ್ಧವಾಗಿ ಜನರು ನಿಂತಿಹರು, ಕುತಂತ್ರಗಳನ್ನ ಹೂಡಿಹರು, ರಹಸ್ಯವಾಗಿ ಸಮಾಲೋಚನೆಗಳನ್ನ ಮಾಡಿಹರು. ಏನೆಂದು? ಅವರೆಮೆಗೆ ತೊಡಿಸಿಯ ಬೇಡಿಗಳನ್ನು ಮುರಿಯೋಣ ಎನ್ನುತ್ತಿಹರು, ಅವರೆಮೆಗೆ ಹಾಕಿದ ಬಂಧನಗಳನ್ನು ಹರಿಯೋಣ ಎನ್ನುತ್ತಿಹರು. ಪರದಲ್ಲಿ ಆಸೀನನಾಗಿಯ ಪ್ರಭು ನಗುವನು ಇದಕ್ಕೆ.
ಪರದಲ್ಲಿ ಆಸೀನನಾಗಿರುವ ಪ್ರಭು ನಗುವರು ಇದಕ್ಕೆ, ಗುರಿ ಮಾಡದೇ ಇರನು ಇವರೆಲ್ಲರನ್ನು ಪರಿಹಾಸ್ಯಕ್ಕೆ. ದೇವನಿಗೂ ದೇವರ ಅಭಿಷಕ್ತನಿಗೂ ವಿರುದ್ಧವಾಗಿ ನೃಪರು ಕುತಂತ್ರಗಳನ್ನು ಹೂಡಿಹರು, ಸಚಿವರು ರಹಸ್ಯವಾಗಿ ಸಮಾಲೋಚನೆಯನ್ನ ಮಾಡಿಹರು, ನಾನಾ ವಿಧವಾದ ಆಲೋಚನೆಗಳನ್ನ ಮಾಡುತ್ತಿದ್ದಾರೆ. ಆದರೆ ದೇವರ ವಾಕ್ಯ ಹೇಳುತ್ತದೆ, ಇದನ್ನು ಅಭಿಷಕ್ತನು ನೋಡದೇ ಇರಬಹುದು, ದೇವರ ಮಕ್ಕಳಿಗೆ ಇದು ತಿಳಿಯದೇ ಇರಬಹುದು. ಯಾಕಂದ್ರೆ ಅವರು ಕುತಂತ್ರ ಮಾಡ್ತಾ ಇದ್ದಾರೆ, ರಹಸ್ಯವಾಗಿ ಸಮಾಲೋಚನೆ ಮಾಡ್ತಾ ಇದ್ದಾರೆ, ಆ ಅಭಿಷಕ್ತನ ವಿರುದ್ಧ ದೊಂಬಿ ಏಳುತ್ತಿದ್ದಾರೆ. ಆದರೆ ಇದೆಲ್ಲವನ್ನು ಮೇಲಿರುವ ಒಬ್ಬಾತನು ನೋಡುತ್ತಿದ್ದಾನೆ. Praise the Lord. ಅವನೇ ನಮ್ಮ ಏಕೈಕ ರಕ್ಷಕ ಪ್ರಭು ಯೇಸು ಆಗಿದ್ದಾರೆ. ಅದಕ್ಕಾಗಿ ಮೀಕ ಪ್ರವಾದಿ ಹೇಳುತ್ತಾನೆ, ಎಲೈ ಶತ್ರುವೇ, ನಾನು ಕತ್ತಲಲ್ಲಿ ಕುಳಿತಿದ್ದೇನೆಂದು ನೀನು ಅದನ್ನು ನೋಡಿ ಹರ್ಷಿಸಬೇಡ. ನಾನು ಕತ್ತಲಲ್ಲಿ ಕುಳಿತಿದ್ದರೂ ಸರ್ವೇಶ್ವರನು ನನಗೆ ಬೆಳಕಾಗಿ ಬರುವನು. ನನ್ನ ಸಹಾಯ ಬರುವುದು ದೇವರಿಂದಲೇ, ನನ್ನ ರಕ್ಷಕ ಉದ್ಧಾರಕನಿಂದಲೇ. ಆತನ ಸಹಾಯವನ್ನು ನಾನು ಎದುರು ನೋಡುತ್ತಿದ್ದೇನೆ ಎಂಬಂತೆ. ಇದನ್ನ ಯಾರು ನೋಡುತ್ತಾರೆ? ಪರಲೋಕದಲ್ಲಿ ಆಸೀನನಾಗಿರುವ ಪ್ರಭು ನೋಡಿ ಪರಿಹಾಸ್ಯ ಮಾಡ್ತಾರೆ, ನಗ್ತಾರಂತೆ. ಓ, ಏನೆಲ್ಲ ಪ್ಲಾನ್ ಮಾಡ್ತೀರಾ, ಏನೆಲ್ಲ ಕುತಂತ್ರ ಮಾಡ್ತೀರಾ, ಏನೆಲ್ಲ ಒಳಸಂಚು ಮಾಡ್ತೀರಾ, ಇದೆಲ್ಲ ನಾನು ಕ್ಷಣ ಮಾತ್ರದಲ್ಲಿ ವ್ಯರ್ಥವನ್ನಾಗಿಸುತ್ತೇನೆ. ನಿಮ್ಮ ಕುತಂತ್ರಗಳು, ನಿಮ್ಮ ಆಲೋಚನೆಗಳು, ನಿಮ್ಮ ಪ್ಲಾನ್ಗಳು ನಿರರ್ಥಕವಾದುದು. ಪರಲೋಕದಲ್ಲಿರುವ ಪ್ರಭು ಇದನ್ನು ನೋಡಿ ನಗುವರು, ಕೋಪದಿಂದ ಕೆರಳಿ ಆ ಶತ್ರುಗಳನ್ನು ಪರಿಹಾಸ್ಯಕ್ಕೆ ಗುರಿ ಮಾಡುವರು. ಅದ್ಭುತಕರವಾದ ವಚನ. ದೇವರಿಗೂ ದೇವನ ಅಭಿಷಕ್ತನಿಗೂ ದೇವರು ಕೊಡುವಂತ ವಿಶೇಷವಾದ ಸಂರಕ್ಷಣೆಯ ಕೋಟೆ. ಆದ ಕಾರಣ ಇವತ್ತು ದೇವರಿಂದ ಅಭಿಷೇಕಿಸಲ್ಪಟ್ಟ ನಾವು ಧೈರ್ಯದಿಂದಿರೋಣ. ನಮಗೆ ವಿರೋಧವಾಗಿ ಯಾರು ಏನು ಬೇಕಾದರೂ ಮಾಡಲಿ, let them do anything, everything. ನಮ್ಮ ಕಣ್ಣು, ನಮ್ಮ ದೃಷ್ಟಿ ಸರ್ವೇಶ್ವರನ ಕಡೆ ಇರಲಿ. ಕಾರಣ, ನನಗೊಬ್ಬ ರಕ್ಷಕ ಇದ್ದಾನೆ, ನನ್ನ ಬೆನ್ನ ಹಿಂದೆ ಇದ್ದಾನೆ. ದಾವೀದರಸ ಬಹಳ ಸುಂದರವಾಗಿ ಹೇಳುತ್ತಾನೆ, ನನ್ನ ಪ್ರಭುವನ್ನು ಇರಿಸಿಕೊಂಡಿರುವೆ ಸತತವಾಗಿ ನನ್ನ ಕಣ್ಣ ಮುಂದೆ. ದಾವೀದನು ಅನೇಕ, ದಾವೀದನಿಗೆ ಹೇಳಲು ಅಸಾಧ್ಯವಾದಂಥ ಸಂಕಷ್ಟಗಳು, ಹೊರಗಿನಿಂದ ಶತ್ರುಗಳ ಕಾಟ, ಕಾಡಿನಲ್ಲಿ ವಾಸಿಸುವಾಗ ಕ್ರಿಮಿಗಳು ಮೃಗಗಳ ಕಾಟ, ಜೊತೆಯಲ್ಲಿದ್ದ ಜೊತೆ ಸೇವಕರ ಕಾಟ, ಸ್ವಂತ ಮಗನಾದ ಅಬ್ಷಲೋಮನಿಂದ ತೊಂದರೆ. ವಾವ್! ಆದರೆ ದಾವೀದರಸ ಹೇಳ್ತಾನೆ, ಇವೆಲ್ಲವುಗಳಲ್ಲಿ ನಾನು ನಿಶ್ಚಿಂತೆಯಿಂದ ಇದ್ದೇನೆ. ಕಾರಣ, ಆ ದಾವೀದನ ಜಯದ ಜೀವಿತದ ರಹಸ್ಯ, ನನ್ನ ಪ್ರಭುವನ್ನು ನನ್ನ ಕಣ್ಣ ಮುಂದೆ ಇರಿಸಿಕೊಂಡಿದ್ದೇನೆ, ನನ್ನ ಕಣ್ಣುಗಳು ಆತನನ್ನ ನೋಡುತ್ತಾ ಇವೆ, ನನ್ನ ರಕ್ಷಕ ನನ್ನೊಟ್ಟಿಗಿದ್ದಾನೆ, ಆದ್ದರಿಂದ ಭರವಸೆಯಿಂದಿರುವೆನು, ನೆಮ್ಮದಿಯಿಂದಿರುವೆನು, ಧೈರ್ಯದಿಂದಿರುವೆನು.
Praise the Lord. ಇವತ್ತು ನಿಮಗೆ ವಿರುದ್ಧವಾಗಿ ಸಾಲದ ಸಮಸ್ಯೆ, ನಿಮ್ಮ ಕಣ್ಣ ಮುಂದೆ ಯಾವುದನ್ನ ಇಟ್ಕೊಂಡಿದ್ದೀರಾ? ಓ, ನನ್ನ ಶತ್ರು ನನಗೆ ಹೀಗೆ ಮಾಡ್ತಾ ಇದ್ದಾನೆ ಅಂತ ಅವನನ್ನ ನಿಮ್ಮ ಕಣ್ಮುಂದೆ ಇಟ್ಕೊಂಡಿದ್ದೀರಾ? ಅಯ್ಯೋ, ಡಾಕ್ಟರ್ ಹೇಳಿದ್ದಾರೆ ನನಗೆ ಈ ರೋಗ ಇದೆ ಅಂತ ಆ ಸ್ಕ್ಯಾನಿಂಗ್ ರಿಪೋರ್ಟ್ನ, ಆ ರೋಗದ ಹೆಸರನ್ನ ಮುಂದೆ ಇಟ್ಕೊಂಡು ಭಯಭ್ರಾಂತರಾಗಿದ್ದೀರಾ? ಅಥವಾ ಅಯ್ಯೋ ನನಗಿಷ್ಟು ಸಾಲ ಇದೆ, ಈ ಸಾಲ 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 ಸಾಲನೇ ನಿನ್ನ ಕಣ್ಣ ಮುಂದೆ ಬರ್ತಾ ಇದೆಯಾ? ಇವತ್ತು ಒಂದು ತೀರ್ಮಾನ ಮಾಡೋಣ. ಪ್ರಭುವನು ನನ್ನ ಕಣ್ಣ ಮುಂದೆ ಇರಿಸಿಕೊಳ್ಳುತ್ತೇನೆ. ನನ್ನ ಕಣ್ಣು ನನ್ನ ಪ್ರಭುವನ್ನ ನೋಡುತ್ತಾ ಇದೆ. ಆತನನ್ನ ನೋಡುವವರು, ಆತನಲ್ಲಿ ವಿಶ್ವಾಸವಿಟ್ಟವರು ನಾಚಿಕೆಗೆ, ಲಜ್ಜೆಗೆ, ಅವಮಾನಕ್ಕೆ ಗುರಿಯಾಗುವುದಿಲ್ಲ. ಆತನು ನನ್ನ ರಕ್ಷಕನಾಗಿದ್ದಾನೆ ಎಂದು ಆತನಲ್ಲಿ ನಾವು ವಿಶ್ವಾಸಿಸುವಾಗ, ಆತನನ್ನು ನಮ್ಮ ಕಣ್ಣ ಮುಂದೆ ಇಟ್ಟುಕೊಂಡಾಗ ಇವೆಲ್ಲವೂ ನಿಷ್ಕ್ರಿಯವಾಗುತ್ತದೆ. ಒಂದು ಕ್ಷಣ ಕಾಲ ನಮ್ಮ ಕಣ್ಗಳನ್ನು ಮುಚ್ಚೋಣ. ದೇವನಿಗೂ ಅವನ ಅಭಿಷಕ್ತನಿಗೂ ವಿರೋಧವಾಗಿ ದೊಂಬಿ ಏಳುತ್ತಾರೆ, ರಹಸ್ಯ ಆಲೋಚನೆಗಳನ್ನು ಮಾಡುತ್ತಾರೆ, ಕುತಂತ್ರಗಳನ್ನು ಹೂಡುತ್ತಾರೆ. ಇದೆಲ್ಲವನ್ನ ನೋಡಿ ಪರದಲ್ಲಿರುವ ಪ್ರಭು ನಗುವರು. ಅವರು ಕೆರಳಿ ಕೋಪೋದ್ರಿಕ್ತರಾಗಿ ಅವರ ಎಲ್ಲ ದುಷ್ಟ ಆಲೋಚನೆಗಳನ್ನು ನಿಷ್ಕ್ರಿಯ ಮಾಡಿ ಬಿಡುವರು. ನನ್ನ ಅಭಿಷಕ್ತನನ್ನು ಮುಟ್ಟುವವರು ನನ್ನ ಕಣ್ಣುಗುಡ್ಡೆಯನ್ನೇ ಮುಟ್ಟಿದಂತೆ ನಾನು ಅವರ ಮೇಲೆ ಕೈ ಎತ್ತುವೆನೆಂಬುದು ದೇವರ ವಾಕ್ಯ. ಇವತ್ತು ದೇವರಿಗೂ ಅವರ ಅಭಿಷಕ್ತನಿಗೂ ವಿರುದ್ಧವಾಗಿ ಕುತಂತ್ರಗಳನ್ನು ಮಾಡದೆ ದೇವರ ಭಯಭಕ್ತಿಯಲ್ಲಿ ಜೀವಿಸಲು ಬೇಕಾದ ಕೃಪೆ ನಮ್ಮೊಬ್ಬೊಬ್ಬರಿಗೆ ಅನುಗ್ರಹಿಸಲ್ಪಡಲಿ. ಮಾತ್ರವಲ್ಲ, ಇವತ್ತು ನಾವು ಯಾವುದಕ್ಕಾಗಿ ಭಯಪಡ್ತಾ ಇದ್ದೇವೆ? ರೋಗ, ಸಮಸ್ಯೆ, ಸಾಲ, ಕಷ್ಟ ಇರಬಹುದು. ಅವೆಲ್ಲಕ್ಕಿಂತ ಮಿಗಿಲಾಗಿ ನನ್ನ ಕಣ್ಣ ಮುಂದೆ ಪ್ರಭುವನ್ನ ಇಟ್ಟುಕೊಂಡಿದ್ದೇನೆ. ಪ್ರಭು ನನ್ನನ್ನು ಶತ್ರುರಹಿತ ಹಾದಿಯಲ್ಲಿ ನಡೆಸುವರು. ಪ್ರಭು ನನ್ನನ್ನು ಜೀವಜಲದ ಬುಗ್ಗೆಯ ಬಳಿ ಹಸುರಾದ ಹುಲ್ಲುಗಾವಲುಗಳಲ್ಲಿ ನಡೆಸುವರು. ಆತನಿರಲು ನನಗೆ ಭಯವೆಲ್ಲಿದೆ? ಪ್ರಭು ನನ್ನ ಒಳ್ಳೆಯ ಕುರಿಗಾಹಿ, ನನಗೆ ಕೊರತೆ ಇಲ್ಲ, ನಾನು ಭಯಪಡೆನೆ ಎಂದು ಧೈರ್ಯದಿಂದ ಈ ಜೀವಿತದ ಹೋರಾಟವನ್ನು ಮುನ್ನಡೆಸಲು ಬೇಕಾದ ಕೃಪಾವರಗಳು ನಮ್ಮೊಬ್ಬೊಬ್ಬರಲ್ಲಿ ಅಭಿಷೇಕವಾಗಿ ಸುರಿಸಲ್ಪಡುವಂತೆ ಯೇಸುವಿನ ಅದ್ಭುತಕರವಾದ ನಾಮದಲ್ಲಿ ಪ್ರಾರ್ಥಿಸುತ್ತೇನೆ. ಆಮೇನ್.